ಕಡೆಗೂ ಕೊಟ್ಟಾದಿ ಕೈಯ, ನಿನ್ನ ನೆನಪಿಗಂತ ಹೋದಿ ಕೊಟ್ಟಾದಿ ತೆರೆದ ಬಾಟ್ಲಿಯ, ನಿನ್ನ ನೆನಪಿಗಂತ ಗೆಳತಿಯ ಕೊಟ್ಟಾದಿ ತೆರೆದ ಬಾಟ್ಲಿಯ. ಲವ್ ಮಾಡಿದಂಗ ಮಾಡಿ ಗೆಳತಿ ಕಡೆಗೂ ಕೊಟ್ಟಾದಿ ಕೈಯ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟಾದಿ ತೆರೆದ ಬಾಟ್ಲಿಯೇ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟಾದಿ ತೆರೆದ ಬಾಟ್ಲಿ.
ಏನ್ರಿ ಇದ್ರ ಅವನು ನಮ್ಮ ಅನಿಬಾರ ಸಾಲಿ ಕಲ್ತರು ಗೌರ್ಮೆಂಟ್ ನೌಕರಿ ಅಂತ ಸಿಗೋಂಗಿಲ್ಲ. ಹಿಂಗಾಗಿ ಅವನು ಅವನು ಹಣ ಟೆನ್ಷನ್ ಆಗಿ ಗಿರ್ನಿ ಬೀಸ್ಕೊಂತ ಅಡ್ಡಾಡಿದ್ವು. ಅವನು ಅವನು ನಮ್ಮ ಮಾವ ನೋಡಿ ಶೆಟ್ ಹೆಣ್ಣು ಕೊಡವಲ್ಲ, ಗೌರ್ಮೆಂಟ್ ನೌಕರಿ ಹತ್ತು ಮಠ ಹೆಣ್ಣ ಕೊಡೋದಿಲ್ಲ ಅಂದ್ರಿ ಅವ್ನು. ಅವನು ಅವನು ಬೈಲಿ ಅವನು ಬಸ್ ಸ್ಟ್ಯಾಂಡ್ದಾಗ ಸಂಗಮ್ ಸಿಟಿ ಅಂಗಡಿಯಾಗ ಚಹಾ ಕುಡಿಯುವಾಗ ಮಲ್ಲೇಶನ ಭೇಟಿ ಆದ. ಯಾಕೆನ ಇಲ್ಲಿ ನಿಂತೀರಿ ಅಂತ ಕೇಳಿ ಅಟೋತ್ಗೆ ಅಂದ್ರೆ, ಇಲ್ಲ ತಮ್ಮ ನನಗೂ ವಯಸ್ಸಾದು ರಾಜೀನಾಮೆ ಕೊಡ್ಬೇಕಂತ ಮಾಡಿದನು, ನೀರು ಬಿಡಬೇಕು, ನೀರು ಬಿಡು ಕೆಲಸ ಬಿಡ್ಬೇಕಂತ ಮಾಡಿದನು, ವಯಸ್ಸಾಗಿ.
ಏ ತಮ್ಮ, ಒಟ್ಟನೆ ಯಾವಾಗ ಗೌರ್ಮೆಂಟ್ ನೌಕರಿ ತಗೋತಿಲ್ಲ ಅವಾಗ ನನ್ನ ಮಗಳನ್ನ ಕೊಡವನ. ಅದಕ್ಕೆ ಯಾವ ನಮ್ಮ ಮಾವನಾದಂಥವ್ರು ಉಮೇಶ್ ಚಂದ್ರಪ್ಪ ಕಿತ್ತೂರು ಇವರಾದ್ರೂ ಏನೋ ನಮ್ಮ ನನ್ನ ಕಲೆಯನ್ನ ಕಣ್ಣಕರ ಐದುನೂರ ಒಂದು ರೂಪಾಯಿ ಕಲಾಕಾರ ಅವರು ಕೂಡ ಯಾವ ನನ್ನ ತಾಯಿ ದುರ್ಗಾದೇವಿ ಮರಡಿ ಬೈಸೇಶ್ವರ ಹೊತ್ತು ಆಯುಷ್ ಆರೋಗ್ಯ ಕೊಟ್ಟ ಕಾಪಾಡಂತ ಈ ದೈವ ತಿರುಪಂದೆ ಬೇಡಿಕಿರೋದು. ಒಟ್ಟ ನೌಕರಿ ನೌಕರಿ ಯಾವಾಗ ತಗೋತಿಲ್ಲ ಅವಾಗ ಮಗಳ ಮಗನ
ನೌಕರಿಗೆ ಹೊಂಟಂತಡಿ. ಮಲ್ಲೇಶನ ಏನಂದ, ನನಗೂ ವಯಸ್ಸಾಗಿದಾವು, ಎಷ್ಟೊತ್ತಿದ್ರು ತಮ್ಮ ನೀನು ಪುರಸಭೆಗೆ ಹೋಗಿ ಭೇಟಿಯಾಗಿ ನೌಕರಿ ತೊಗೊಂಡ ಬಿಡಂಕೆ ನೀನು ಅಟ ಹೋಗಿ ಭೇಟಿಯಾಗಿ ಬಾಲ ಬೆಳಗಾವಿ ಸಾವ್ಕಾರಿಗೆ ನಮ್ಮ ಒಳನ ವಿಜಯ ಸಾವ್ಕಾರಿಗೆ ಅಟ್ ಭೇಟಿಯಾಗಿ ಎಷ್ಟೊತ್ತಿದ್ರು ಒಂದು ಅರ್ಜಿ ಬರ್ದು ಹಾಕು, ನೀನು ನನ್ನ ಡ್ಯೂಟಿಗೆ ನೀನು ತೊಗೋತಾರ ಅಂದರು. ಅದಕ್ಕಾಗಿ ಒಂದು ಲೆಟ್ರ್ ಬರಿಬೇಕಂತೇಳಿ ಗಪ್ ಇದು ವಿಚಾರ ಮಾಡತ್ತಾನೀಗ. ಎಷ್ಟೊತ್ತಿದ್ರು ಡ್ಯೂಟಿಗೆ ಹತ್ಬೇಕು.
ಇದೇನು ಮರೆ ಇದು ಪೇಪರ್ದಾಗ ಅರವತ್ತು ವರ್ಷದ ಮುದುಕಿಯ ಮೇಲೆ ಆರು ವರ್ಷದ ಹುಡುಗನಿಂದ ಅತ್ಯಾಚಾರ. ಏನು ಮರೆ ಇದು? ಅರವತ್ತು ವರ್ಷದ ಮುದುಕರು ನಮಗೂ ಮದುವೆ ಭಾಗ್ಯ ಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಮನೆಯ ಮುಂದೆ ಧರಣಿ. ಅಲ್ಲೋ ಮರೆಯ, ನಮ್ಮಂಥ ಹರಿಯದ ಹುಡುಗರಿಗೆ ಏನು ಕೆಲಸ ಆವತ್ತು, ಇನ್ನು ಬ್ಯಾಟ್ರಿ ಬಾದಾದದ್ದು ಏನು ಮಾಡ್ತಿದ್ದಾವ?
ಅಯ್ಯೋ ಯಪ್ಪ, ಯಾವಲೇವ ಅವನವನು ಸೊಣಕನ ಮುರಿದ್ಬಿಟ್ಟಲ್ಲೋ ಯಪ್ಪ.
ಹಿಂದೆ ಯಾರೋ ಅದು?
ಏ ಡಾಕ್ಟರ್ ಸತ್ಯ, ಯಾಕಲೆ ಹಗಲೆಲ್ಲ ಕುಡ್ದ ಅಡ್ಡಾಡಕತ್ತೇನು ಮಾರಾಯ ನೀ?
ಎಲ್ಲಿದ್ ಕುಡಿತಿ ಬಿಡುವ ಬಸ್ಸು.
ಹಾ.
ಏನು ಹೋಗು ಬರೋ ಪೇಷಂಟ್ಗಳಿಗೆ ಆಟ ಎಣ್ಣೆ ಏರ್ಸೋದು, ಇಂಜೆಕ್ಷನ್ ಮಾಡೋದು ಇದ ದಗದ ನನ್ನಂದ.
ಹಾ.
ಕುಂತ ಕುಂತ ಬೇಜಾರಾಗಿತ್ತಪ್ಪ.
ಹಾ.
ಅಟ್ ಏನೋ ಪೇಪರ್ದಾಗ ಬೇರೆ ಬೇರೆ ಸುದ್ದಿ ಬಂದಿತ್ತ,
ಹಾ.
ಅದನ್ನು ಓದ್ಕೊಂತ ಹಂಗ ಬನ್ನಿ ತೆಗಿನ ಕಾಲಿಟ್ಕಾರ ಏಡಿ ಬಿದ್ದು ನೋಡು ಮರೆ. ಅಲ್ಲೇ ಏನು ಬಸ್ಸು ಫುಲ್ ಪಾಸ್ ಆಗಿದೆಲ್ಲ, ಏನಿದೆ ಅವತಾರ?
ಏ ಬಾಯ್, ಯಾರು ಜನಕ್ಕೆ ಬಾವೆ ನೀರು ಬಿಡೋ ಕೆಲಸ ಸಿಕ್ಕತ್ ನನಗೆ ಬೋಳನಾರ್ ಸಾಕಾರ ಪುಣ್ಯಲೇ. ನಮ್ಮ ಬೆಳಗಾವಿ ಸಾಕಾರ ಮನೆಗೆ ಹೋಗಿನಪ್ಪ, ಎಷ್ಟೊತ್ತಿದ್ರು ತಮ್ಮ ನಿನ್ನ ಡ್ಯೂಟಿಗೆ ಹಚ್ತಾನೋ, ನೀ ಅಂಜಾಕ್ ಹೋಗ್ಬೇಡ ಅಂತಂದ್ರ ನನಗೆ.
ಹಾ, ನೀ ಹೇಳೋದು ಕರಿನ ಬಸ್ಸು. ಯಾಕಂತಂದ್ರ ಹಳ್ಳಿಯಾಗ ಒಂದು ಎರಡು ಎಕರೆ ಹೊಲಾರ ಇರ್ಬೇಕು ಮಿನಿಮಮ್.
ಕರೆ ಐತ್ಲ.
ಇಲ್ಲಾತು ಸಿಟಿಯಾಗ ಏನೈತ್ಲ ಒಂದೆರಡು ಮನಿಯಾರ ಇರ್ಬೇಕು. ಅವು ಎರಡೂ ಇಲ್ಲ ಅಂತಂದ್ರ ಕಡೆಗೆ ಗೋರ್ಮೆಂಟ್ ಶಾಲ್ಯಾಗ ಕಸ ಹೊಡಗು ಪ್ಯೂನ್ ಕೆಲಸರ ಇರ್ಬೇಕಂತ ಹೇಳಿದಾರೆ ದೊಡ್ಡವ್ರು, ಗೊತ್ತಲ್ವ?
ನಂದು ಬಂಗಾರ ನಂದು ಬಂಗಾರ ಅಂತ ಡ್ಯೂಟಿ ಆಯ್ತು. ಅವನು ಅವನು ನಡ ಗಿಣ್ಣಿ ಬೀಸೋದು ಹಾಕೋದು ಬೀಸೋದು ಹಾಕೋದು ಬೀಸೋದು. ಆರ ಅವನು ನಮ್ಮ ಮಾವ ಹೆಣ್ಣು ಕೊಡುವಲ್ಲ.
ओ किसी और किसी और से मिलके आ रहे हैं, फिर भी हम उन पर इंतजार कर रहे हैं। एक बेवफा से हम कितना प्यार कर रहे, एक बेवफा से हम कितना प्यार कर रहे। ओ किसी और किसी और से मिलके आ रहे हैं, फिर भी हम उन पर इंतजार कर रहे। एक बेवफा से हम कितना प्यार कर रहे, एक बेवफा से हम कितना प्यार कर रहे।
मेरे लाड को ससुरवाड़ को लेके जाऊं क्या, जाऊं क्या? अरे तुमसे मिलने आ जाओ क्या, बोल में हल्की बजाओ क्या? तुमसे मिलने आ जाओ क्या, बोल में हल्की बजाओ क्या? मेरे लाड को ससुरवाड़ को लेके जाओ क्या, जाओ क्या?
क्या जाओ
अरे तुमसे मिलने आ जाओ क्या, बोल में हल्की बजाओ क्या? तुमसे मिलने आ जाओ क्या, बोल में हल्की बजाओ क्या?
मेरे रस की कमर तूने पहले नजर, जब नजर से मिलाई मजा आ गया। मेरे रस के कमर तूने पहली नजर, जब नजर से मिलाई मजा आ गया। हुड़क्याड़
ಹುಚ್ಚ ಹಿಡಿಸುವ ಹುಡುಗಿ, ತಲಿಯ ಕೆಡಿಸುವ ನಡಿಗಿ, ದಿನ ಬರ್ತೀನೈತಿ ಹಾಕಿ ನಮ್ಮೋನಿಗೆ. ಹುಚ್ಚ ಹಿಡಿಸಿದ ಹುಡುಗಿ, ತಲಿಯ ಕೆಡಿಸುವ ನಡಿಗಿ, ದಿನ ಬರ್ತೀನೈತಿ ಹಾಕಿ ನಮ್ಮೋನಿಗೆ. ಹೋಗುವಾಗ ಹೊಳ್ಳಿ ನೋಡತಿ ತಿರು ತಿರು ತಿರುಗಿ, ದಗದ ಬಗ್ಸಿ ಬಿಟ್ಟ ಕುಂತೆ ನನ್ನ ಕಟ್ಟಿಗೆ. ಹುಚ್ಚ ಹಿಡಿಸಿದ ಹುಡುಗಿ, ತಲಿಯ ಕೆಡಿಸುವ ನಡಿಗಿ, ದಿನ ಬರ್ತೀನೈತಿ ಹಾಕಿ ನಮ್ಮೋನಿಗೆ.
ಏ ಹುಚ್ಚ, ಯಾಕಳ್ಳತಿ ನನ್ನ ಬಿಟ್ಟ ಹೆಂಗಿರ್ತಿ? ನೀನಿಲ್ದ ಬಾಳಿಗೆ ಏನೈತಿ ನಾಳಿಗೆ, ನೀನಿಲ್ದ ಬಾಳಿಗೆ ಏನೈತಿ ನಾಳೆಗೆ, ನಿದ್ದಿಲ್ಲ ಹೋರಾಟ ಕಣ್ಣಿಗೆ. ಪಾಪ ಅಳಕತ್ತೈತಿ. ಯಾರ್ದ ಅನ್ಯಂದನ
ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸ ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸ ನನಸಾಗಲಿಲ್ಲ.
ಸಿಗೋದಿಲ್ಲ.
ಗಾಳಿಗೆ ತೂರಿದಂಗ ತೂರಿದಿ ನನ್ನ ಪ್ರೀತಿ, ಕಡಲಿನ ಅಲೆಯ ಬಡದು ಹೋದಂಗ ರೀತಿ, ಪ್ರೀತಿಸಿ ಮನಸ್ಸು ಹುಚ್ಚು ಆಗೈತಿ. ನಿನ್ನ ಪ್ರೀತಿ ಯಾಕೆ ಸಿಗ್ಲಿಲ್ಲ, ಕಂಡ ಕನಸ ನನಸಾಗ್ಲಿಲ್ಲ.
ಯಾಕೆ ಸಿಗ್ಲಿಲ್ಲ? ಅಲ್ಲಿ ನಮ್ಮಪ್ಪ ನೋಡಿದ್ರ ಎಲ್ಲಿ ಕುಂತಾನ?
ಎಲ್ಲಿ ಎಲ್ಲಿ ಹೋಗೋದೈತಿ ಅದು
ಯಪ್ಪ, ಪಟ್ಟಿ ಹಚ್ಚಲ ಇದಕ್ ಪವರ್ ಇದ್ರ ಎಲ್ಲಿದ್ ಬಾರೋ ಯಪ್ಪ. ಇವನು ಅವನು ಎಲ್ಲಿ ಹಾಳಾಗ್ ಹೋಗ್ಯಾನ ಅಂತೀನಿ ನೋಡ. ಒಂದ್ ಬೆಳಗ್ಗೆ ಮನ್ಯಾಗ ಅಡಿಗೆ ಮಾಡಿಟ್ಟಿನಿ, ಊಟ ಮಾಡಿ ಹೋಗಂದ್ರ ಹಂಗ ಹೋಗ್ಬಿಟ್ಟಾನ. ಅಲ್ಲಿ ಎಲ್ಲಾರು ಕುಂತಾನ ಕಳಿಸ್ರೋ ಯಪ್ಪ.
ಅಂಜಲಿ? ನಿಮ್ಮ ಅಪ್ಪಗ ಕಾಮದ ರೋಗ ಹತ್ತೈತಿ, ಕಾಮದ ರೋಗ. ಯಾಕಂದ್ರ ನಮ್ ಗಿರ್ನಿ ಬಾಗಲಾಗ ಚರಿಗೆ ಹಿಡ್ಕೊಂಡು ಹೋಗು ಬರೋ ಹೆಣ್ಮಕ್ಳನ್ನ ನೋಡ್ಕೊಂತ ಕುಂತ ಬಿಟ್ಟಿರ್ತಾನ.
ಕಾಗಿದ್ದ ನಂಬಂಗಿಲ್ಲ, ನಂಬಬೇಕ ಅಲ್ಲ. ಅವನವನು ಒಂದ್ ಬೆಳಗ್ಗೆ ಹಿಡ್ದ ನಮ್ಮಪ್ಪನ ಹುಡ್ಕಾಡಕತ್ತೀನ, ಸಿಗವಲ್ಲ ಅಂತ ನಾ ಹೊಯ್ಕೊಳಕತ್ತೀನಿ. ಅಲ್ಲ, ಇವ್ ಏನಾರ ಅಂತಾನಲ್ಲ, ನಮ್ಮಪ್ಪನ ಎಲ್ಲಾರು ನೋಡ್ರಿ ನನ್ ಬಂದಿದ್ದಾಯಿ.
ಬಸ್ಸು, ನೀ ಹೇಳುವ ಮಾತು ಕರೆ ಐತಿ.
ಆ
ಯಾಕಂದ್ರೆ ಇವತ್ತು ಪೇಪರ್ ತುಂಬ ಎಲ್ಲ ಚೊಕ್ ಮುದುಕರ್ದನ ಬಂದತ್ತು ಮರೆ ಸುದ್ದಿ.
ಏನಂತ ಅಂದ್ರ ನಮ್ಮಪ್ಪನ ಸುದ್ದಿ ಬಂದೈತ?
ಏ ಮುದುಕರ್ದು ಮುದುಕರ್ದು
ಹಾ, ಮುದುಕರ್ದ ಅಲ್ಲಲ್ಲಿ ಅವನು ಬಂದ್ರ ಬರೋಲ್ಲಕ್ ಬಿಡಿ, ಏನಾಗೋದೈತಿ? ಅಲ್ಲಿ ನಮ್ಮಪ್ಪನಂದ್ರ ಏನಂತ ತಿಳ್ಕೊಂಡಿರೇನು? ನಮ್ಮ ಅವ್ವ ಸತ್ತ ಮ್ಯಾಲ ಅವನು ಯಾ ಹೆಣ್ಮಕ್ಳು ಕಣ್ಣೈತ್ ನೋಡಿಲ್ಲ ನಮ್ಮಪ್ಪ ಅಂತವ್ನ ಹೆಸರು ಕೆಡ್ಸಾಕತ್ತಿರಲ್ಲ, ಮರ್ಯಾದೆ ಕಳಕತ್ತಿರನ್ಲೇ.
ಏ ಕುಂದ್ರ ನೀನು ಕುಂದ್ರ, ನಿಮ್ಮ ಅಪ್ಪ ಮಾನ್ಯ ಮಗ್ಗಲ್ ಮನೆ ಬಸವಣ್ಣ ಅಂತೇಳಿ ಮಗ್ಗಲ್ ಮರಿ ಒಂದ್ ಬಡಿಸ್ಕೊಂಬಂದಾನ. ಯಾಕಂದ್ ಜಳಕ ಮಾಡುವನ್ ನೋಡಕ್ ಹೋಗಿದ್ದಂತ.
ಹೂವಾ ಏ
ಏ ಬಸ್ಸು, ನೀ ಅನ್ನೋ ಮಾತು ಕರೆ ಐತಿ. ಯಾಕಂತ ನಾ ಮೊನ್ನೆ ದವಾಖಾನ್ಯಾಗ ಒಬ್ಬ ಇದ್ನಪ್ಪ.
ಹಾ
ಸಾಹೇಬ್ರ ನೀವು ಒಬ್ಬರೇ ಇದ್ದಾರೇನ್ರಿ ಸತ್ಯ ಅವ್ರ ಅಂತ. ಹ್ಞೂಪ ಯಾಕ ಅಂತಾನೆ. ಸ್ವಲ್ಪ ನಂದು ಆಗೈತ್ರಿ, ಸ್ವಲ್ಪ ಯಾವ್ದಾದ್ರು ಚಾರ್ಜಾಗು ಒಂದು ಟ್ಯಾಬ್ಲೆಟ್ಸ್ ಇದ್ರೆ ಕೊಡ್ರಿ ಅಂತಂದಪ್ಪ. ಏ ಭಾಳ ಇವ್ರಪ್ಪ ದೊಡ್ಡ ಕೆಟ್ಟದನಪ್ಪ ಮರೆ.
ಹಾ
ಮತ್ತೇನೆ
ಬಿಡ್ಲಿ, ಅವನು ಏನಾಗುದೈತಿ?
ಹಂಗೇನಿಲ್ಲ,
ಹುಣಸಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾಗತ್ತನ? ಇಲ್ಲ, ಎಂಬ ಮದುವೆ ಆಗೋ ನನ್ನ ಮಕ್ಕಳು ಮುದುಕರು ಹೆಚ್ಚಾಗ್ಯಾರ. ನಮ್ಮಪ್ಪಗಿನ್ನ ಅರವತ್ತು ವಯಸ್ಸು, ಮದುವೆ ಆಗ್ಲಿ ಬಿಡಿ, ಆಗೋದೇನೈತಿ ಈಗ?
ಹಂಗಲ್ಲ ಅಂಜಲಿ,
ಹಂಗ ಮತ್ ಹೆಂಗ ಹೇಳಲೆ?
ಹಂಗಲ್ಲ ಅಂದ್ಲಿ ನಿಮ್ಮ ಅಪ್ಪ ಮದುವೆ ಆಗೋದು ಒಂದ, ಗ್ವಾಡ್ಯ ಕರ ಹಾಕೋದು ಒಂದ, ಯಾಕೆ ತಲೆ ಕೆಡಿಸಾತಿ?
ಹ್ಮ್
ಅಂಜಲಿ ನಿಮ್ಮಪ್ಪ ಗುಳಿಗೆ ತಗೊಂಡ್ಕರ್ನ ನಿಗಿಸ್ತಾನಂತೇಳಿ ಹೊಕ್ಕನ್ಲ.
ಹ್ಮ್
ನಮ್ಮಂತ ಹರಿಯದವ್ರಿಗೆ ಒಂದ ಎರಡ ನಿಗಿಸ್ಬೇಕಾದ್ರೆ ಸಾಕಾಕತಿ ಅಂತ ಅದ್ ಕುಂತ್ಕೊಂಡು ನೀವು ನಿಗಿಸ್ತಾನಂತೇಳಿ ಗುಳಿಗೆ ತೊಗೊಂಡ್ ಹೊಕ್ಕನ್ಲ, ಏನ್ ಕೆನಾರ ಮಾಡ್ಕೊಂಡ್ ಕುಂತಂದ್ರ ಅವನು ಹೊತ್ಕೊಂಡೋಗಿ ಸುಡಗಾಡ್ಕ ಹೋಗಿದಾಕತ್ ನೋಡ್.
ಏಯ್ ಅಲ್ಲಲ್ಲಿ ನಮ್ಮ ಅಪ್ಪನ ಸುದ್ದಿಗೆ ಸುಡ್ಗಾರ್ಕರ ಹೋಗ್ಲಿ, ಅವನು ಎಲ್ಲಾರ ನೆಲಗುಸ್ತಿರ ಆಗ್ಲಿ ಏನಾರ ಆಗ್ಲಿ ಅವ.
ಅಲ್ಲ ಹೇಳಾಕತ್ತಿದ್ದನ್ನ ನಾನು ನಿನಗೆ,
ಅಲ್ಲ ನಿಮಗೇನ ತ್ರಾಸ ಅಂತ?
ನಮಗೇನು ತ್ರಾಸಿಲ್ಲ.
ಹಾ
ನಿಮ್ಮಪ್ಪಗ ನೀವು ಒಬ್ಬಾಕೆ ಮುದ್ದಿನ ಮಗಳ, ಮತ್ತ ಅವ್ನು ಏನ್ ಕೆನಾರ ಆಗಿ ಸತ್ತ ಅಂತಂದ್ರ ಅವನು ಮಣ್ಣು ಕೊಡಾಕ ಒಬ್ಬಾರ ಮುದ್ದಿನ ಎಳೆಯ ಬೇಡ.
ಹ್ಮ್ ನಾವ್ ಬಾಕಿ.
ಡಾಕ್ಟರ್ ಸತ್ಯ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ ನೀ.
ಆ
ನಮ್ಮ ಮಾವ ಇಂದ ಸಾಯ್ಲ ಅವ್ ನಾಳೆ ಒಂದ ಟೈರ್ ಮ್ಯಾಲ ಅವನ್ ನಾಯಿ ಕಟ್ಟಿ ಎಳ್ಕೊಂಡು ಹೋದಂಗ ಹೋಗಿ ಅವನವನು ಅವನವನು ಅವ ಅಣಗೋಡ್ ರೋಡ್ ಸುಡ್ಗ ಇಟ್ಟಾಗ ಐದು ಕ್ವಿಂಟಲ್ ಕಟ್ಗಿ ತಂದ ಒಬ್ಬ ನಿಂತು ಸುಟ್ಟು ಬರೋ ಏಕೇಕ ಬಸವರಾಜ್ ಹೇಳ್ಯ ನಾನು.
ಹಾ ಯಾಕೋ ಮರೆ ಬಸ್ಸು
ಯಾಕಂದ್ರೆ ನಮ್ಮ ಅಕ್ಕ ಸಾಯುವಾಗ ಹೇಳಿ ಸತ್ತಾಳ ನನಗೆ,
ಏನಂತ
ನನ್ನ ಮಗಳು ನಿನ್ನ ಮದುವೆ ಆಗ್ಬೇಕಂತೇಳಿ.
ಏನು ಹೊಟ್ಟೆಗೆ ಬೆಂಕಿ ಹಾಕಾಕತ್ತಲ್ಲ ಇವ
ಹೌದೌದೌದು, ಇದು ಮಾತ್ರ ಕರೆ ಬಿಡ. ಅಲ್ರಿ, ನಾನು ಮದ್ವೆ ಆಕಿನಂತ ಈ ನಮ್ಮನೆ ನಡುದಾರಾಗ ನಿಂತ್ ಬಿಟ್ರಲ್ಲ, ನನ್ಗಾರ ಯಾರ್ದಾರ? ನಮ್ಮ ಮಾವನ ನನ್ನ ಮದ್ವೆ ಆಗೋದ ಇರ್ಲಿಲ್ಲ ಮಾವ, ನಾನು ಸೋದರ ಮಾವ ನೀ ಇದೆಯಲ್ಲ ಮದ್ವೆ ಆಗ್ಬಿಡು.
ಇವ. ಅಲ್ಲ ಅಂಜಲಿ, ಇವ ನಿನ್ನ ಮಾವ,
ಹೌದ್ ಮತ್ ಸೋದರ ಮಾವ
ಮತ್ತಿನ್ನ ನನ್ನ ಗತಿ
ಗಂಗಾವತಿ
ಹಂಗೆ ಅನ್ಕೊಳಕ್ ಹೋಗ್ಬೇಡ. ನೋಡ್ರಿ ಡಾಕ್ಟರ್ ಸಾಹೇಬ್ರ, ನೀವು ಒಂದು ದಿಕ್ಕಿಲ್ಲದ ಪರದೇಸಿ ಗಂಡಾಗಿ ಊರಿಗೆ ಹೆಜ್ಜೆ ಇಟ್ರಿ ಅಂದ್ಮೇಲೆ ನೀವು ಪರದೇಸಿ ಇದ್ದಂಗ. ಅನಾತ್ರ ಅನಾತ್ರ ಕೂಡಲಿಕ್ಕಂದ್ರ ದೇವ್ರ ಮೇಸ್ತಾನೇನ್ರಿ? ನಿಮ್ನೂ ಸಾದ್ರ ಮಾವ ಅಂತ ತಿಳ್ಕೊತೀನಿ ಹೇಳ್ರಿ.
ವೆಂಕಟರಮಣ ಗೋವಿಂದ ಗೋವಿಂದ.
ಮಡಿ ಬಸವೇಶ್ವರ ಮಹಾರಾಜ್ ಕಿ ಜೈ.
ಜೈ. ಹಾ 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 ನೋಡ್ರಿ ಅಲ್ರಿ ಹುಡುಗಿಯರ ಇಬ್ಬಿಬ್ರನ್ನ ಮೂರ್ ಜನನ ಲವ್ ಮಾಡಿ ತಪ್ಪಾಗತ್ತಂತ. ಆದ್ರ ಮನ್ಯಾಗ ಹೆಂಡ್ರಿದ್ರು ಸಾಲಿ ಹಿಂದ ಇನ್ನೊಬ್ಬಕಿನ ಕರ್ಕೊಂಡ್ ಹೋಗಾರಲ್ಲ, ಅವಾಗ ನಮಗ್ ಹೆಂಗ ಅನ್ನಿಸ್ಬಾರ್ದ? ಅದನ್ನೆಲ್ಲ ನೆನ್ ತೆಗೆನ ಈಗ ತಳಕೊಂಡಿರ್ತಾರ ಜೋಕ್ ಮಾರ್ಗಳ. ಎದ್ದಿನ ಸಾಕ, ಎದ್ ನಿಂದ್ರ. ಏ ನೀನು ಹೇಳ.
ಅಲ್ಲಿ ನೀರ್ಲಾಕಾಗಿ ಮಂತಾಬುರ ಅಂತೇಳಿ ಯಾಕೋ ಅಂತ.
ಹಾ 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 ಹೌದಲ್ಲ, ನಾನಾ ದಿನ ಹಂಗಾದ್ರ ಮತ್ತೆ ತಡ ಹೊಡೆ ಗಿಚ್ಚಿ ಗಿಲ್ಗಿಲಿ.
ಒಡೆ ಮತ್ತ್ಯಾಕ?
ಅಯ್ಯೋ
ಹೊಕ್ಕಿರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ,
ಎಲ್ಲಿ ಕೊಟ್ಟಿದ್ದೆ? ಅಯ್ಯೋ
ಹರ್ದಂಗ ಹಗ್ಗ ಬಿಟ್ಟಾದಿ ಎಳಿಬ್ಯಾಡ ರಾಗ ಕೆಟ್ಟಾದಿ ಹೊಕ್ಕಿರ ಹೋಗ ಇನ್ನಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ, ಅರ್ಧಂಗ ಹಗ್ಗ ಬಿಟ್ಟೋದಿಯ ಎಳ್ಬ್ಯಾಡ ರಾಗ ಕೆಟ್ಟದಿಯೇ, ಅರ್ಧಂಗ ಹಗ್ಗ ಬಿಟ್ಟೋದಿಯ ಎಳ್ಬ್ಯಾಡ ರಾಗ ಕೆಟ್ಟದಿಯೇ. ನೀ ಚಲಿ ಕಲಿಯುವಾಗ ಮನ್ಸ ಜಾರಿ ಬಿದ್ದ ಹುಡುಗಿ ನಿನ್ನ ಮ್ಯಾಗ, ಪ್ರೀತಿ ಬೆಂಕಿ ಹಚ್ಚಿದಿ ಬಡವನ ಮ್ಯಾಗ. ಬೇಡಿದಿ ನಾ ಉಂಡು ತಿರುಗುವಾಗ ಏನು ಕಾಣಲಿಲ್ಲ ನನಗ ಮುಂದಿನ ಜಾಗ, ಎಲ್ಲ ಬಿಟ್ಟ ನಿನ್ನ ಬೆನ್ನ ಹತ್ತಿನಿ ಆಗ. ನಮ್ಮವ್ವ ಅಪ್ಪಗ ಒಬ್ಬ ಮಗ ಯಾಕೋ ಹೇಳಲಿಲ್ಲ ಪ್ರೀತಿ ರೋಗ. ಹೊಕ್ಕಿರ ಹೋಗ ಇನ್ನಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ, ಅರ್ಧಂಗ ಹಗ್ಗ ಬಿಟ್ಟಾದೆ ಎಳ್ಬ್ಯಾಡ ರಾಗ ಕೆಟ್ಟಾದಿ, ಅರ್ಧಂಗ ಹಗ್ಗ ಬಿಟ್ಟಾದೆ ಎಳ್ಬ್ಯಾಡ ರಾಗ ಕೆಟ್ಟಾದೆ.
ಬೆಳಕಾತ್ಲ ಮತ್ತೇನ್ ಕಾಗಿ ಬಂದು ಲೇ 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 ಡಾಕ್ಟರ್ ಸಾಹೇಬ್ರ ಬರ್ಲಾ? ಮೋ ಟಾಟಾ ಬಾಯ್.
ಬಾಯ್ ಬಾಯ್ ಟಾಟಾ. ಹೇಳು ಸರ್,
ಅಲ್ಲೋ ಡಾಕ್ಟರ್ ಸತ್ಯ, ಈಕೆ ನಿನ್ನೂ ಅಕ್ಕನಂತಾಳು ನನ್ನೂ ಅಕ್ಕನಂತಾಳು, ಹೆಂಗೇನು ನಮ್ಮ ಗತಿ?
ಹೇಳು. ಏನು ನನಗೂ ಗೊತ್ತಾಗೋತ್ತಪ್ಪ ಮರೆ.
ಕುರ್ತಾ ಅವಾತು. ನಾ ನೋಡ್ರಿ ಸ್ವಾದ್ರ ಮಾವು, ನೀ ನೋಡ್ರಿ ಊರು ಬಿಟ್ಟು ಬಂದ ನಾವು.
ಹೇ, ನಾನು ಲವ್ ಮಾಡತ್ತಾಳ ಹೇಳಿಲ್ಲ ಆಗಲ್ಲ, ನೀನು ನನ್ನ ಸ್ವಾತಂತ್ರ್ಯ ಮಾವ ಇದ್ದಂಗ ಅಂತೇಳಿ.
ಹಾಂ ಹ್ಞೂ ನಿನಗೆ ಹೇಳು
ಹ್ಞೂ,
ಹಂಗ ಮಾತಿಗೆ ಅಂದ್ರೆ ತೋಕೆ
ಮಾತಿಗೆ ಅನ್ಲಿ ಏನಾರ ಅನ್ಲಿ, ಈಗ ಒಂದು ಅರ್ಧ ಚಾ ಕುಡ್ಬರ್ನ್ ಬಾ, ಆಮೇಲೆ ಹೇಳ್ತಾನೆ ನಿನಗೆ.
ಅಟ್ಟ ಮಾಡೋನ್ ತಡಿತಮ್ಮ.
ಕುದಾ ಅವರ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಿಲ್ಲ. ಎಲ್ಲಿ?
हाँ।
ಇವ್ರು ಮಾಡಿದಂಥ ನಾಟಕಗಳು ಹದಿಮೂರನೇ ನಾಟಕ ಇದು. ನಮಗ ಮಾಸ್ತರ್ಗಳು ಯಾರೂ ಇಲ್ಲದನ ನಾಟಕ ಕಲ್ತು, ಅದಕ್ಕಾಗಿ ಸ್ವಲ್ಪ ಇವರ ಪ್ರಯತ್ನ ಪಟ್ಟರು.
ಇವರ ಮಾಸ್ತರ್ ನೇತೃತ್ವದಾಗ ನಡೆದೈತಪ್ಪ ಈ ನಾಟಕ.
ನಮ್ಮದು ಹದಿಮೂರನೇ ಸನ್ನಿವೇಶ ಆದ್ರ ಈ ಕಲಾವಿದರದು ಇಪ್ಪತ್ತೈದನೇ ಸನ್ನಿವೇಶ. ಅವರಿಗೂ ಕೂಡ ನನ್ನ ಅಭಿನಂದನೆ ಅರ್ಪಿಸಬಲ್ಲೆ.